वदनं मधुरं नयनं।
ಚಿನ್ನದ ಇದು ಬೆಳ್ಳಿ ಪದಕವನ್ನು ಪಡೆದು ವೈಯಕ್ತಿಕ ಸಾಧನೆ ಮಾಡಿದ್ದಾರೆ. ಅದೇ ರೀತಿ ಅವರು ಆಲ್ರೌಂಡರ್ ಚಾಂಪಿಯನ್ಶಿಪ್ ಆಗಿ ಹೊರಹೊಮ್ಮಿದ್ದಾರೆ. ಅದೇ ರೀತಿ ಚಿರಂತ್ ವಿ ಶೆಟ್ಟಿ ಅವರು ಸಹ ಅವರು ಈ ಬಾಲಕರ ವಿಭಾಗದಲ್ಲಿ ಪಾಲ್ಗೊಂಡು ಅವರು ಸಹ ಫ್ಲೋರು ಹೈ ಬಾರಲ್ಲಿ ಪ್ರಥಮ ಸ್ಥಾನ ಪಡೆದು ಹಾಗೂ ವಾಲ್ಟಿಂಗ್ ಟೇಬಲಲ್ಲಿ ಬೆಳ್ಳಿ ಪದಕ ಪಡೆದು ಹಾಗೂ ಪೊಮೆಲ್ ಹಾರ್ಸ್ನಲ್ಲಿ ಕಂಚಿನ ಪದಕ ಪಡೆದು ಅವರು ಸಹ ಆಲ್ರೌಂಡರ್ ದ್ವಿತೀಯ ಸ್ಥಾನ ಪಡೆದು ನಮ್ಮ ಈ ಒಂದು ಸಂತೋಷನ ಹಂಚಲಿಕ್ಕೆ ನಮ್ಮ ಗುರುಗಳಾದಂತಹ ಚಂದ್ರಶೇಖರ್ ಸರ್ ಅವರು ಬಂದಿದ್ದಾರೆ. ಹಾಗಾಗಿ ಅವರು ಇದನ್ನು ಹಂಚ್ಕೋಬೇಕಾಗಿ ನಮ್ಮ ಒಂದು ರಾಜ್ಯದಲ್ಲಿ ಇವರು Senior SAI Sports Authority of India coach ಇವರು. ದೀಪಾ ಕರ್ಮಾಕರ್ ನೀವು ನೋಡಿರ್ಬೇಕು ಎಲ್ಲರೂ, ಅವರು ಮಾಡಿರುವಂಥ ಕೋಚು. ಮತ್ತೆ ಸರ್ ಮಕ್ಕಳು ಸಹ ಇಂಟರ್ನ್ಯಾಷನಲ್ ಜಿಮ್ನಾಸ್ಟ್ಗಳು. ಯಾವ ಒಬ್ಬರು ರೈಲ್ವೇಸ್ ಅಲ್ಲಿ ಇದ್ದಾರೆ, ಒಬ್ಬರು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇದ್ದಾರೆ. ಅವರ ವೃತ್ತಿ ಜೀವನನ ನಿವೃತ್ತಿ ಮಾಡಿ ಅವರು ಈಗ ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡು ಈಗ ನಮ್ಮ ಕರ್ನಾಟಕದಲ್ಲಿ ವಿದ್ಯಾಪೀಠ ಸರ್ಕಲ್ ಅಲ್ಲಿ ಅವರದೇ ಅಂತ ಅಕಾಡೆಮಿ ಓಪನ್ ಮಾಡಿ ಒಂದು ತನ್ನ ಮಕ್ಕಳನ್ನ ಅಲ್ದಿರೆ ಎಲ್ಲ ನಮ್ಮ ರಾಜ್ಯದ ಮಕ್ಕಳಿಗೂ ಇದು ಸಿಗ್ಬೇಕು ಈ ಒಂದು ಕೋಚಿಂಗ್ ಅಂತ. ಯಾಕಂದ್ರೆ ನಮ್ಮ ಸೌತ್ ಇಂಡಿಯಾದಲ್ಲಿ ನಿಮ್ಗೆ ತಿಳಿದ ಮಟ್ಟಿಗೆ ಜಿಮ್ನಾಸ್ಟಿಕ್ ನಾವು ಕೇಳಿದ್ದೆ ದೀಪಾ ಕರ್ಮಾಕರ್ ಇಂದ. ಅದಕ್ಕೆ ಮುಂಚೆ ಜಿಮ್ನಾಸ್ಟಿಕ್ ಅಂದ್ರೆ ಏನು ಅಂದ್ರೆ ಜಿಮ್ ಅಂತ ಹೇಳ್ತಾ ಇದ್ರು. ಹಾಗಾಗಿ ಇಲ್ಲಿ ಕಲಿಸ್ಕೊಡೋರು ಯಾರು ಇಲ್ಲ. ನಮಗೆ ಕೋಚಸ್ ತುಂಬಾ ನಮ್ಮ ಸೌತ್ ಇಂಡಿಯಾದಲ್ಲಂತೂ ತುಂಬಾ ಕಡಿಮೆ ಇದೆ. ಯಾಕಂದ್ರೆ ಅದರಿಂದ ನಮಗೆ ಒಳ್ಳೆ ಗುರುಗಳು ಸಿಕ್ಕಾಗಿದೆ. ಖಂಡಿತ ನಮ್ಮ ಪ್ರತಿಭೆಗಳನ್ನ ಇವರನ್ನು ಉತ್ತುಂಗಕ್ಕೆ ಕರ್ಕೊಂಡು ನಮ್ಮ ದೇಶಕ್ಕೆ ಹಾಗೂ ರಾಜ್ಯಕ್ಕೆ ಕೀರ್ತಿ ತರುವಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನಾವು ಧನ್ಯವಾದ ಅರ್ಪಿಸಲೇಬೇಕು. ಹಾಗಾಗಿ ಮತ್ತೆ ಅವಳು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಹೋಲ್ಡ್ರು, ಮತ್ತೆ ಈಕೆನೂ ಗಿನ್ನಿಸ್ ರೆಕಾರ್ಡ್ ಹೋಲ್ಡರ್ ಆಗಿರೋದ್ರಿಂದ ನಮ್ಗೆ ಇಂಥ ಒಂದು ನಮಗೆ ಕೋಚ್ಗಳು ಬೇಕಾಗಿರೋ ಒಂದು ಅನಿವಾರ್ಯತೆ ಇದೆ. ನಮ್ಮ ಸ್ಯಾಕ್ ಯೂತ್ ಸ್ಪೋರ್ಟ್ಸ್ ಎಂಪವರ್ಮೆಂಟ್ ಅಂತ ಇದೆಯಲ್ಲ, ಆ ಯುವನಿಗ ಅಲ್ಲಿ ಕೆಲವೇ ಕೆಲವು ಕೋಚ್ಗಳಿದ್ದಾರೆ. ಅದು ಆಗಿನ ಕಾಲದಲ್ಲಿ ಅಂದ್ರೆ ಅವರು ಪಾಪ ಅವ್ರದ್ದು ತಪ್ಪಂತಲ್ಲ, ಯಾಕಂದ್ರೆ ಆಗಿನ ಕಾಲದಲ್ಲೂ ಎಕ್ವಿಪ್ಮೆಂಟ್ ಇಲ್ಲ. ಈ ಜಿಮ್ನಾಸ್ಟಿಕ್ ಅಂದ್ರೆ ಕಾಸ್ಟ್ಲಿ ಎಕ್ವಿಪ್ಮೆಂಟ್ಸ್ ಬೇಕು. ಒಂದು 5 ಕೋಟಿಯಿಂದ 1 ಕೋಟಿಯಿಂದ 5 ಕೋಟಿವರೆಗೂ ಒಂದು ಹಾಲ್ ಬೇಕು, ಮತ್ತೆ ಅದಕ್ಕೆ ಎಕ್ವಿಪ್ಮೆಂಟ್ ಬೇಕಾಗುತ್ತೆ. ಹಾಗಾಗಿ ಅದಕ್ಕೆ ಇಷ್ಟು ಎಕ್ವಿಪ್ಮೆಂಟ್ ಇದ್ದಾಗ ಅಷ್ಟೇ ಜನ ಸರ್ಕಾರನೂ ಎಕ್ಸ್ಪೆಕ್ಟೇಷನ್ ಮಾಡುತ್ತೆ. ವಿದ್ಯಾರ್ಥಿಗಳು ಏನು ಇಷ್ಟು ಖರ್ಚು ಮಾಡಿದಾಗ ಎಷ್ಟು ನಂಬರ್ ಆಫ್ ವಿದ್ಯಾರ್ಥಿ ಬರ್ತಾರೆ, ಎಷ್ಟು ನಮ್ಮ ದೇಶಕ್ಕೆ ಇದು ಮಾಡ್ತಾರೆ ಅಂತ. ಆ ಕಾರಣಕ್ಕೆ ಅದಕ್ಕೆ ಅದು ಅಲ್ಲೇ ನಿಂತ್ಕೊಳ್ತಾ ಇದೆ. ಹಾಗಾಗಿ ಈಗ ಮೈಸೂರಲ್ಲಿ ಒಂದಿದೆ, ಇಂಡೋರ್ ಸ್ಟೇಡಿಯಂ ಇದೆ. ಅಲ್ಲಿ ಏನಾದರೂ ಕಮರ್ಷಿಯಲ್ ಬಂದಾಗ ತೆಗೆದು ಬಿಡ್ತಾರೆ. ಈಗ ಮೊನ್ನೆ ತುಮಕೂರಲ್ಲಿ ಇಂಡೋರ್ ಸ್ಟೇಡಿಯಂ ಓಪನ್ ಆಗಿದೆ. ಲಕ್ಷಾಂತರ ರೂಪಾಯಿ ಬಾಡಿಗೆ ಕೊಟ್ಟು ಆ ಮಕ್ಕಳನ್ನ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಅವರಿಗೆ ಯಾವುದೇ ಅಂತ ಒಂದು ವಿಷನ್ ಇಲ್ಲ.
मधुरं हसितं
ಪ್ರತಿಯೊಂದು ಜಿಲ್ಲಾ ಕೇಂದ್ರದಲ್ಲೂ ಇದರ ಬಗ್ಗೆ ಈ ಕರೆದಿರೋ ಉದ್ದೇಶ ಇದೇನೆ. ಈ ಜಿಮ್ನಾಸ್ಟಿಕ್ ಅಂದ್ರೆ ಏನು, ಈ ಮಕ್ಕಳು ತಗೊಂಡಿರೋದು ಬರೀ ತೋರಿಕೆಗೆಲ್ಲ. ಈ ಒಂದು ಮಕ್ಕಳನ್ನ ನೀವು ಆಚೆ ಪ್ರೋತ್ಸಾಹಿಸಿ ನೀವು ಆಚೆ ಬರೆದಾಗ ಬೇರೆ ಮಕ್ಕಳಿಗೂ ಅದರ ಬಗ್ಗೆ ಅರಿವು ಮೂಡಿಸ್ಲಿ ಅಂತ ನನ್ನ ಕೋರಿಕೆ ಸರ್. ಮತ್ತೆ ರಾಜ್ಯ ಸರ್ಕಾರ ಒಂದು ಎರಡು ಕಡೆ ಮಾಡಿದೆ. ಇದು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಮಾಡಿ, ಅಂದ್ರೆ ಸ್ಪೆಷಲೈಸ್ಡ್ ಕೋಚ್ಗಳನ್ನ ಅವರು ಏನು ಆ ಹಳೆ ಕಾಲದ ಇನ್ನೇನು ರಿಟೈರ್ಮೆಂಟ್ ಆಗ್ತಾ ಇದ್ದಾರೆ, ಎಲ್ಲರೂ ಒಂದು ನಿವೃತ್ತಿಯ ಹಂತದಲ್ಲಿದ್ದಾರೆ, ಒಂದು ವರ್ಷ 6 ತಿಂಗಳು ಈ ಥರ ಇದ್ದಾರೆ. ಇನ್ನು ಬರೋ ಒಂದು ಪೀಳಿಗೆಯನ್ನ ಒಳ್ಳೆ ಸರ್ಕಾರ ಗುರುತಿಸಿ ಅವ್ರನ್ನೆಲ್ಲ ಒಳ್ಳೊಳ್ಳೆ, ಯಾಕಂದ್ರೆ ಈಗ ಒಂದು ತಂತ್ರಜ್ಞಾನ ಅಷ್ಟು ಮುಂದುವರೆದಿರೋದ್ರಿಂದ ಇವತ್ತು ನಾವು ಎಲ್ಲರೂ ಅಪ್ಡೇಟ್ ಆಗ್ತಾ ಇದ್ದಾರೆ, ನಾವು ಅಪ್ಡೇಟ್ ಆಗ್ತಾ ಇದೀವಿ. ಹಾಗಾಗಿ ನಾವು ರಾಜ್ಯ ಸರ್ಕಾರಗಳು ಇವ್ರನ್ನ ಒಳ್ಳೆ ಯಂಗ್ಸ್ಟರ್ಸ್ನ ಅಪಾಯಿಂಟ್ಮೆಂಟ್ ಮಾಡಿಕೊಂಡು ಇದರಲ್ಲಿ ಸ್ಪೆಸಿಫೈಡ್ ಕೋಚ್ನ ಅವ್ರನ್ನ ತಗೊಂಡು ಅಪಾಯಿಂಟ್ ಮಾಡ್ಕೊಂಡ್ರೆ ಎಲ್ಲ ಮಕ್ಕಳಿಗೂ ಉಪಯೋಗ ಆಗುತ್ತೆ. ಮತ್ತೆ ಇಂಟರ್ನ್ಯಾಷನಲ್ ಅಲ್ಲಿ ಏನಾಗಿದೆ ಗೊತ್ತಾ ಸರ್, ಪ್ರತಿ ಒಂದು ಸ್ಕಿಲ್ಲು ಕಲಿಬೇಕಾದ್ರೆ ಅದೇ ಆದಂತಹ ಸಪೋರ್ಟಿಂಗ್ ಎಕ್ವಿಪ್ಮೆಂಟ್ಸ್ ಇರ್ತದೆ. ಇಲ್ಲಿ ಒಂದು ಫ್ಲೋರ್ ಹಾಕ್ಬಿಟ್ಟು, ಒಂದು ಮ್ಯಾಟ್ ಹಾಕ್ಬಿಟ್ಟು, ಬೆಡ್ ಹಾಕ್ಬಿಟ್ಟು ಮಾಡ್ಬಿಡ್ತಾರೆ, ಅದು ಆಗೋದಿಲ್ಲ. ಈಗ
Myself, Deeksha Guinness Girish. I'm studying in Mount Carmel PU College. So recently, in Gopalan Gymnastics, PU meet was conducted. So I'm really thankful to Mr. Chandrasekhar sir. It was only possible because of him and his dedication, hard work. So I extend my gratitude to him. I got four gold medals in four gold medals, no, three gold medals in apparatus and one silver medal in beam. ಇಂದ 8 o'clock warm up ನಡೆಯುತ್ತೆ. ಅದಾದಮೇಲೆ practice 5:30 to 8 o'clock, ಯಾಕಂದರೆ ಕಾಲೇಜ್ಗೆ ಹೋಗಬೇಕಾಗುತ್ತೆ ಅದಕ್ಕೇ. ಆಮೇಲೆ ಸಂಜೆ 4:30ಯಿಂದ 7:30, 3 hours practice ಮಾಡ್ತೀವಿ. ಅನ್ಈವನ್ ಬಾರು, ಸರಿ, ವಾಲ್ಟಿಂಗ್ ಟೇಬಲ್ಲು ಗೋಲ್ಡು ಮತ್ತು ಬೀಮಲ್ಲಿ ಸಿಲ್ವರು, ಆಲ್ ರೌಂಡ್ ಗೋಲ್ಡ್ ಆಯಿತು.
मधुरं
ಮಾಡಿದ್ದಾರೆ. ಅದೇ ರೀತಿ ಭಾಳಷ್ಟು ಇನ್ನೂ ಮಕ್ಕಳುಗಳಿದ್ದಾರೆ. ಅವರು ಸ್ಕೂಲ್ ಮೀಟ್ನಲ್ಲಿ ಕೂಡ ಅವರು ಅಚೀವ್ಮೆಂಟ್ ಮಾಡಿ ಚಾಂಪಿಯನ್ ಆಗಿದ್ದಾರೆ. ಈ ಫೆಬ್ರವರಿ, ಜನವರಿ 25ರಿಂದ ಸ್ಕೂಲ್ ನ್ಯಾಷನಲ್ಸು ಕಲ್ಕತ್ತಾದಲ್ಲಿ ನಡೀತಾ ಇದೆ. ಅಲ್ಲಿಗೆ ಇವರೆಲ್ಲರೂ ಸೆಲೆಕ್ಟ್ ಆಗಿದ್ದಾರೆ.
हृदयं मधुरं।
ಚಿರಂತ್ ವಿ ಶೆಟ್ಟಿ, RNS PU ಕಾಲೇಜಲ್ಲಿ ಓದ್ತಿದ್ದೀನಿ. ನಾನು ಬಾಯ್ಸ್ ಇದರಲ್ಲಿ ಎರಡು ಗೋಲ್ಡು, ಎರಡು ಸಿಲ್ವರು, ಒಂದು ಬ್ರಾನ್ಸ್ ಆಗಿದೆ. ಫ್ಲೋರು ಹೈ ಬಾರ್ ಗೋಲ್ಡ್ ಆಗಿದೆ. ಅದು ಪೊಮೆಲ್ ಬ್ರೌನ್ಸ್ ಮೆಡಲ್ಲು, ವಾಲ್ಟ್ ಸಿಲ್ವರ್ ಬಂದಿದೆ. ಆಲ್ರೌಂಡ್ ಸೆಕೆಂಡ್ ಆಗಿದೆ. ಸೊ ನಾನು ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರಿಲ್ಲದೆ ನಾವು ಇಷ್ಟು ಮಾಡೋಕ್ಕೆ ಆಗ್ತಿರಲಿಲ್ಲ. ಅವ್ರು ನಾನು ಚಿಕ್ಕವನು, ನನ್ಗೆ 6 ವರ್ಷದಿಂದ ನಾನು ಇದು ಮಾಡ್ತಿರೋದ್ರಿಂದ ಸೊ ಚೆನ್ನಾಗಿ ಇಂಪ್ರೂವ್ಮೆಂಟ್ಸ್ ಆಗಿದೆ. ನ್ಯಾಷನಲ್ ಲೆವೆಲಲ್ಲೆಲ್ಲ ನಾನು ಪಾರ್ಟಿಸಿಪೇಟ್ ಮಾಡ್ತಿದ್ದೀನಿ. ಈಗ ನೆಕ್ಸ್ಟ್ ನ್ಯಾಷನಲಲ್ಲೂ ಮೆಡಲ್ ಮಾಡಬೇಕಂತಿದ್ದೀನಿ.
ಜಿಮ್ನಾಸ್ಟಿಕ್ಸ್ ಕ್ರೀಡೆಯಲ್ಲಿ ಏನು ಅಚೀವ್ ಮಾಡಿದ್ರು ಅದ್ರ ಬಗ್ಗೆ 11 ವರ್ಷದಿಂದ ಇವರು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಜಿಮ್ನಾಸ್ಟಿಕ್ಸ್ ಕ್ರೀಡೆಯಲ್ಲಿ ಏನಾದರೂ ಅಚೀವ್ ಮಾಡಬೇಕು ಅಂದರೆ ನಮ್ಮ ಚಂದ್ರಶೇಖರ್ ಸರ್ ಅವ್ರದ್ದು ಕೊಡುಗೆ ತುಂಬ ಇದೆ. ಯಾಕೆಂದರೆ ಅವರು ಸಾಯಿಲಿ ಕೋಚ್ ಆಗಿ ವಾಲಂಟ್ರಿ ತೊಗೊಂಡು ಈ ಜಿಮ್ನಾಸ್ಟಿಕ್ಸ್ ಕ್ರೀಡೆನ ನಮ್ಮ ಕರ್ನಾಟಕದಲ್ಲಿ ಒಂದು ಉನ್ನತ ಮಟ್ಟಕ್ಕೆ ತೊಗೊಂಡೋಗ್ಬೇಕು ಅನ್ನೋದು ಅವ್ರದ್ದು ಗುರಿಯಾಗಿ ಅವರು.
ಅಂದರೆ ಎಲ್ಲಿ ಎಷ್ಟು ಜನ ಪಾರ್ಟಿಸಿಪೇಷನ್ ಮಾಡ್ತಾರೆ, ಅವ್ರು ಹೆಲ್ದಿಯಾಗಿರ್ತಾರೆ. ಅವರಿಗೆ ಗೌರ್ಮೆಂಟ್ ಒಟ್ಟಿನಲ್ಲಿ ಅವರು ಮೆಡಿಕಲ್ ಎಕ್ಸ್ಪೆನ್ಸಸ್ ಏನು ಬರ್ತದೆ ಅದನ್ನೆಲ್ಲ ಅವಾಯ್ಡ್ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಅದು ಕೂಡ ಒಂದು ರೀತಿಯಲ್ಲಿ ಇಂಡೈರೆಕ್ಟಾಗಿ ಗೌರ್ಮೆಂಟಿಗೆ ಹೆಲ್ಪ್ ಆಗುತ್ತೆ.
मधुरं नयन।